ಈ ಲಾರಿ ಚಾಲಕರು ಅಂದ್ರೆ ಕುಣಿಗಲ್ ತಾಲೂಕು ಲಾರಿ ಚಾಲಕರ ಸಂಘ ಹಾಗೂ ಕುಣಿಗಲ್ ತಾಲೂಕು ಲಾರಿ ಆಟೋ ಚಾಲಕರ ಸಂಘ, ಟೆಂಪೋ ಚಾಲಕರ ಸಂಘ, ಹಿಂಗೆ ಹಲವಾರು ಚಾಲಕರುಗಳು ಇಲ್ಲಿದ್ದಾರೆ. ಈಗ ಅವರ ಅನಿಸಿಕೆ ಅಭಿಪ್ರಾಯಗಳೇನು ಮತ್ತೆ ಏಂತ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಕೇಳೋಣ. ಈಗ ಶಿವಕುಮಾರ್ ಮಾತಾಡ್ತಾ ಇದ್ದಾರೆ.
ಪ್ರತಿಭಟನೆ ಮಾಡ್ತಾ ಇರೋ ವಿಚಾರ ಏನಪ್ಪಾ ಅಂತಂದರೆ, ಕೇಂದ್ರ ಸರ್ಕಾರ ಒಂದು ಹೊಸ ಕಾನೂನನ್ನು ತಗೊಂಬರ್ತಾ ಇದೆ. ವಿಚಾರ ಏನಪ್ಪಾ ಅಂತಂದರೆ, ಹೊಸ ಕಾನೂನು ತಗೊಂಬರೋಕ್ಕೆ ಕೇಂದ್ರ ಸರ್ಕಾರ ಅಮಿತ್ ಶಾ ಅವರು ಹೊರಟಿದ್ದಾರೆ. ಒಂದು ಕಾನೂನನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಗೊಂಬಂದಿದ್ದಾರೆ. ಏನು, ಆಕ್ಸಿಡೆಂಟ್ is unexpected ಅಂತ ತಗೊಂಬಂದಿದ್ದಾರೆ. ಅಮಿತ್ ಶಾನೇ ಹೊಸ ಕಾನೂನು ಬರೀತಾ ಇದ್ದಾರೆ ಚಾಲಕರ ಬಗ್ಗೆ, ಬೇರೆ ಯಾರ ಬಗ್ಗೆನೂ ಅಲ್ಲ, ಚಾಲಕರ ಬಗ್ಗೆ ಹೊಸ ಕಾನೂನು ಬರೆಯೋಕೆ ಹೊರಟಿದ್ದಾರೆ, ಹಿಟ್ ಆ್ಯಂಡ್ ರನ್ ಕೇಸ್ ಅಂತ. ಆ ಕೇಸನ್ನು ಬಡಪಾಯಿ ಚಾಲಕರ ಮೇಲೆ ಆದೇಶ ಹೊರಡಿಸ್ಬೇಕು ಅಂತ ಮಾಡಿದ್ದಾರೆ. ವಿಚಾರ ಏನಪ್ಪ ಅಂತಂದರೆ, ಚಾಲಕನಿಗೆ ಒಂದು ಅಪಘಾತ ಆದರೆ 10 ವರ್ಷ ಜೈಲು, 7 ಲಕ್ಷ ರೂಪಾಯಿ ದಂಡ. ಆ ಕಾನೂನನ್ನು ಅಮಿತ್ ಶಾ ಅವರು ತಗೊಂಬರಕ್ಕೆ ಹೊರಟಿದ್ದಾರೆ. ಹೊಸ ಕಾನೂನು ಬರೀತಾ ಇದ್ದಾರೆ ಅಮಿತ್ ಶಾ ಅವರು.
ಸ್ನೇಹಿತರೆ, ಆ ಬಡ ಚಾಲಕನ ಆಕ್ರೋಶದ ನುಡಿಗಳನ್ನ ಕೇಳಿದ್ರಲ್ಲ, ನಮಗೂ ಕೂಡ ಸ್ವಲ್ಪ ರೋಷ ಬರುತ್ತೆ. ಯಾಕೆ ಅಂದ್ರೆ ಆ ಬಡ ಚಾಲಕರ ಮೇಲೆ ಈ ರೀತಿ ಕಾನೂನು ಸರಿ ಇಲ್ಲ ಅಂತ ಹೇಳಿ. ಹಾಗಾದ್ರೆ ಕೇಂದ್ರ ಸರ್ಕಾರ ಯಾವ ಕ್ರಮ ತೆಗೆದುಕೊಂಡಿದೆ ಅಂತ ಹೇಳಿ ಕರ್ನಾಟಕ ಲಾರಿ ಮಾಲೀಕರ ಸಂಘದ ಷಣ್ಮುಗಂ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ಪಾರ್ಲಿಮೆಂಟ್ ಅಲ್ಲಿ 105/2 hit and run ಕೇಸ್ಗೆ 10 ವರ್ಷ ಜೈಲು ಶಿಕ್ಷೆ, 7 ಲಕ್ಷ ಪೆನಾಲ್ಟಿ ಕಟ್ಟಬೇಕೆಂಬ ಆರ್ಡರ್ನ ಹೊರಡಿಸಿದ್ರು. ಕೂಡಲೇ 28ನೇ ತಾರೀಕು ಕೇಂದ್ರ ಸರ್ಕಾರ ಜೊತೆಗೆ ಪತ್ರ ಬರೆದು, 2ನೇ ತಾರೀಕು ಹೋಮ್ ಮಿನಿಸ್ಟರ್ ನಮ್ಮನ್ನ ಮಾತುಕತೆ ಕರೆದು ಅವ್ರ ಹತ್ರ ಬಹಳ ದೊಡ್ಡ ಡಿಸ್ಕಷನ್ ಆಗಿ, ಇದು ಯಾವುದೇ ಕಾರಣಕ್ಕೆ ಬಹಳ ದೊಡ್ಡ ತೊಂದರೆ ಆಗುತ್ತೆ ಈ ಚಾಲಕರಿಗೆ, ಯಾಕಂದ್ರೆ ಹಿಟ್ ಅಂಡ್ ರನ್ ತಕ್ಷಣ ಅವನು ಅಲ್ಲಿ ಇದ್ರೆ ಸುಮಾರು ಅಲ್ಲಿ ಗೊಂದಲಗಳು ಸೃಷ್ಟಿ ಆಗುತ್ತೆ ಎಂಬ ಇಂಟೆನ್ಷನ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ. ಸುಮಾರು 4 ಗಂಟೆ ಮಾತುಕತೆ ನಡೆಸಿ ಕಡೆಯಲ್ಲಿ ಕೇಂದ್ರ ಸರ್ಕಾರ ಏನು ಆರ್ಡರ್ ಕೊಟ್ಟಿದೀವೋ ಆ ಆರ್ಡರ್ನ ಅಬೆನ್ಸಲ್ಲಿ ಇಡ್ತೀವಿ. ಪುನಃ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಮಾಡಿರೋ ಕಾರಣ ಪುನಃ ನೆಕ್ಸ್ಟ್ ಸೆಷನ್ ಪಾರ್ಲಿಮೆಂಟ್ ಸೆಷನ್ ನಲ್ಲಿ ಅದನ್ನ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಮಾಡಿ ಅದನ್ನ ಪರ್ಮನೆಂಟ್ ಆಗಿ ನಾವು ರದ್ದು ಮಾಡ್ತೀವಿ ಎಂಬ ಆಶ್ವಾಸನೆ ಕೊಟ್ಟರು. ಕೂಡಲೇ ಸರ್ಕಾರ ಕ್ಲಿಯರ್ ಆಗಿ ಬರೆದು ಕೊಟ್ಟಿದ್ದಾರೆ, ಈ ತರ ಯಾವುದೇ ಕಾರಣಕ್ಕೆ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಲ್ಲ, ಅಬೆನ್ಸಲ್ಲಿ ಇಡ್ತೀವಿ ಅಂತ. 17ನೇ ತಾರೀಕು ಕೆಲವು ಸಂಘಟನೆಗಳು ಈ ತರ ಕೇಂದ್ರ ಸರ್ಕಾರ ಇದು ಬರೆದು ಕೊಟ್ಟಿದೆ, 10 ಲಕ್ಷ ಡ್ರೈವರ್ಗೆ ಬಿದ್ದುಬಿಡ್ತದೆ, ಅಪಪ್ರಚಾರ ಮಾಡಿಕೊಂಡು ಕೇಂದ್ರ ಸರ್ಕಾರದ ಮೇಲೆ ಅನ್ನೆಸೆಸರಿ ಈ ವಿರೋಧ ಪಕ್ಷದವರು ಅವರು ಇವ್ರ ಜೊತೆಗೆಲ್ಲ ಸೇರ್ಕೊಂಡು ಇವ್ರು ಮಾತಾಡ್ಕೊಂಡು ತಿರುಗಿ ಅನ್ನೆಸೆಸರಿ ಮುಷ್ಕರಕ್ಕೆ ಅನೌನ್ಸ್ ಮಾಡಿದ್ದಾರೆ. ಮುಷ್ಕರ ಎಂಬುದು
ಅಂತ ಹೇಳಿದ್ರಲ್ಲ sir, last time press meet ಮಾಡಿದಾಗ, ನಿಮ್ಮ ಜೊತೆ ಮಾತಾಡ್ತೇವೆ, ಅವ್ರದ್ದು ಬೆಂಬಲ ಇದೆ ಅಂತ ಎಲ್ಲ.
ಇಲ್ಲ ಇಲ್ಲ, ನಾವು ಯಾವುದೇ ಕಾರಣಕ್ಕೆ ನಮ್ದು ಬೆಂಬಲ ಇರೋದಿಲ್ಲ. ಕಾರಣ ಏನಂದ್ರೆ, ಇದಕ್ಕೆ ಫಂಡಮೆಂಟಲ್ ರೈಟ್ ಕೇಳಲಿಕ್ಕೆ ಅದಕ್ಕೆ ಇದಕ್ಕೆ ನಮ್ದು ತೊಂದರೆ ಆಗಲ್ಲ. ಅದಕ್ಕೆ ನಾವು ಜೊತೆಗೆ ಸೇರಿ ಮುಷ್ಕರ ಮಾಡೋಣ. ಅನ್ನೆಸೆಸರಿ ಇದು, ಸತ್ತೋಯ್ದ ಅವನು ಹೊಡೆಯೋ ಸಮಾಚಾರ ಇದು. ಆದ್ರಿಂದ ಯಾವುದೇ ಕಾರಣಕ್ಕೆ 17ನೇ ತಾರೀಕು ನಡೀತಕ್ಕಂಥ ಈ ಮುಷ್ಕರಕ್ಕೆ Federation of Karnataka Lorry Owners Association, South Zone Lorry Owners Association, All India Motor Transport Congress, ಅದೇ ತರ ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಆಗಲಿ, BTTO ಆಗಲಿ, ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಯಾವುದೇ ಬೆಂಬಲ ಕೊಡೋದಿಲ್ಲ ಎಂಬ ತೀರ್ಮಾನವನ್ನು ನಾವು ತಗೊಂಡಾಗಿದೆ. ಯಾರೋ ಸಿಂಪಲ್ ಆರ್ಗನೈಸೇಷನ್ ಅನ್ಕೊಂಡು ನಾವು ಸ್ಟ್ರೈಕ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ ಒಂದು ಸ್ಟ್ರೈಕ್ನು ಇದ್ರ ತನಕ ಮಾಡಿ ಸಕ್ಸಸ್ ಮಾಡಿಲ್ಲ. ಇರಲಿ, ನಾವು ಬೇಡ ಅಂತ ಹೇಳಿಲ್ಲ. ಅವ್ರಿಗೆ ರೈಟ್ಸ್ ಇದೆ, ಅವ್ರು ಮಾಡಲಿ. ಆದ್ರೆ ಯಾವುದೇ ಕಾರಣಕ್ಕೆ ಸರ್ಕಾರ ಬರೆದು ಕೊಟ್ಟ ಮ್ಯಾಕನು ಈ ತರ ಬೇಕು ಈ ವಿರೋಧ ಪಕ್ಷದ ಜೊತೆಗೆ ಸೇರ್ಕೊಂಡು ಈ ತರ ಮಾಡೋದು ಬಹಳ ದೊಡ್ಡ ತಪ್ಪಾಗುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಮುಷ್ಕರದಲ್ಲಿ ಭಾಗವಹಿಸೋದಿಲ್ಲ ಎಂಬುದು ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇವತ್ತು ಪ್ರೆಸ್ ಮೀಟ್ ಮಾಡಿದ್ವಿ. ಧನ್ಯವಾದಗಳು. ಜಿ ಆರ್ ಷಣ್ಮುಗಪ್ಪ.
ಕೇಳಿದ್ರಲ್ಲ ಸ್ನೇಹಿತರೆ, ಕೇಂದ್ರ ಸರ್ಕಾರ ಆ ಕಾಯ್ದೆಯನ್ನ ಈಗಾಗಲೇ ವಜಾ ಮಾಡಿದೆ ಎಂಬುದನ್ನ ಲಾರಿ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ. ಆದರೂ ಕೂಡ ಪ್ರತಿಭಟನೆ ಏಂತಕ್ ಮಾಡ್ತಾ ಇದ್ದಾರೆ ಎಂಬುದನ್ನ ನೀವು ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.